ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರಿಗೆ ಅಭಿಷೇಕ ಆಗಲಿ ಪೂಜೆ ಆಗಲಿ ತುಂಬ ಚೆನ್ನಾಗಾಯಿತು. ರಾಯರು ಕೂಡ ಶ್ರೀಕೃಷ್ಣ ಪರಮಾತ್ಮ ಅವರಿಂದ ಹೂ ಪ್ರಸಾದ ಕೊಡಿಸಿದ್ರು. ಹಾಗೆ ಶ್ರೀರಾಮನಿಂದನೂ ಕೂಡ ನನಗಿವತ್ತು ಬಲಭಾಗದಿಂದ ಗುಲಾಬಿ ಹೂವು ಪ್ರಸಾದವಾಗಿ ಸಿಕ್ತು. ಬಟ್ ವಿಡಿಯೋಗೆ ಸಿಗಲಿಲ್ಲ. ಪೂಜೆ ಆದಮೇಲೆ ನನಗೆ ಶ್ರೀರಾಮ ಅವರಿಂದ ಹೂ ಪ್ರಸಾದ ಸಿಕ್ಕಿದ್ದು. ರಾಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ರಾಯರಂತೂ ವೀಣೆಯಿಂದ ಪೂಜೆಗೂ ಮುಂಚೆ ಪೂಜೆ ಆದಮೇಲೆ ತುಂಬ ಚೆನ್ನಾಗಿ ಹೂ ಪ್ರಸಾದನ ಕೊಟ್ಟು ಆಶೀರ್ವಾದ ಮಾಡಿದ್ರು. ರಾಯರಿಗೆ ಪೂಜೆ ಮತ್ತು ಅಭಿಷೇಕ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಕಮೆಂಟ್ ಮಾಡಿ ರಾಯರ ಹತ್ರ ನನ್ನ ಬಗ್ಗೆ ಕೇಳ್ಕೊಳ್ಳಿ ಅಥವಾ ನನ್ನ ಇಷ್ಟನ ಹೇಳಿ ಕಷ್ಟಗಳನ್ನ ಬೇಡ್ಕೊಳ್ಳಿ ಅಂತ ತಿಳಿಸಿದ್ರಿ, ಅವರೆಲ್ಲರ ಕಮೆಂಟ್ಗಳನ್ನೂ ಕೂಡ ನಾನು ರಾಯರ ಮುಂದೆ ಕೂತು ಹೇಳಿ ಅವ್ರಿಗೆಲ್ರಿಗೂ ಆಶೀರ್ವಾದ ಮಾಡಿ ರಾಯರೇ ಅಂತ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಶುರು ಮಾಡಿದೆ. ಇವತ್ತು ನನ್ನ ಅನುಭವ ಹೇಗಿತ್ತು ಅಂದರೆ, ರಾಯರು ತುಂಬ ಸಲ ನನಗೆ ಆಶೀರ್ವಾದ ಮಾಡಿದ್ರು. ಮಧ್ಯಾಹ್ನ ದೇವ್ರ ಮನೆಗೆ ಹೋದಾಗಲೂ ಕೂಡ ನನಗೆ ವೀಣೆಯಿಂದನೇ ಆಶೀರ್ವಾದ ಮಾಡಿದ್ರು. ತುಂಬ ಸಲ ರಾಯರು ವೀಣೆಯಿಂದನೇ ಇವತ್ತು ನಮಗೆಲ್ರಿಗೂ ಆಶೀರ್ವಾದ ಮಾಡಿರೋದು. ತುಂಬ ಸಂತೋಷ ಆಯಿತು. ರಾಯರಿಗೆ ಅಲಂಕಾರ ಮಾಡ್ತಿದ್ನಲ್ಲ, ಆ ಸಮಯದಲ್ಲೇ ವೀಣೆಯಿಂದ ಹೂ ಕೊಟ್ಟರು. ಹೇಗೆ ಅಂದರೆ, ವೀಣೆಗೆ ತುಳಸಿ ಇಟ್ಟಿರ್ತೀನಿ ಫಸ್ಟು. ಇಟ್ಟು ಬೇರೆ ಅದ್ರ ಮಿಡಲ್ಗೆ ಒಂದು ಯಾವುದಾದ್ರೂ ಕಲರ್ಫುಲ್ ಆಗಿರೋಂಥ ಫ್ಲವರ್ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಯೋಚನೆ ಮಾಡ್ತಾ ಹೂ ಹುಡುಕ್ತಿರ್ತೀನಿ. ಅಷ್ಟರೊಳಗಡೆ ತುಳಸಿ ಸಡನ್ನಾಗಿ ಜಾರುತ್ತೆ. ನಾನು ಅನ್ಕೊತೀನಿ, ಏನು ರಾಯಪ್ಪ ಇನ್ನೂ ಫುಲ್ ಅಲಂಕಾರ ಮುಗ್ದಿಲ್ಲ, ಇಷ್ಟು ಬೇಗ ಆಶೀರ್ವಾದ ಮಾಡ್ತಿದ್ದೀರಾ ನೀವು ನನಗೆ ಅಂತ ಒಂದು ಕ್ಷಣ ಖುಷಿ ಆಗುತ್ತೆ. ಆಮೇಲೆ ಜಾರುತ್ತೆ, ಹಾಗೆ ನಿಂತೋಗುತ್ತೆ. ಮತ್ತು ನಾನೇನು ಮಾಡ್ತೀನಿ, ಒಂದು ಪರ್ಪಲ್ ಕಲರ್ ಹೂನ ಆ ಜಾರಿರುತ್ತೆ ಆ ತುಳಸಿನ ಮತ್ತೆ ಎತ್ಕೊಂಡು ಅದು ಎರಡನ್ನೂ ಜೊತೆ ಮಾಡಿ ಇಡ್ತೀನಿ. ಇಟ್ಟು ಮತ್ತೆ ಬೇರೆ ಎಲ್ಲ ಉಳಿದಿರೋ ದೇವ್ರುಗಳಿಗೆಲ್ಲ ಅಲಂಕಾರ ಮಾಡ್ತಿರೋ ಸಮಯದಲ್ಲಿ ಆ ಪರ್ಪಲ್ಲು ಹೂವಿದೆಯಲ್ಲ, ಎಷ್ಟು ಚೆನ್ನಾಗಿ ರೊಟೇಟಾಗಿ ಆಮೇಲೆ ಕೆಳಗಡೆ ಕೊಡ್ತಾರೆ ರಾಯರಂದರೆ. ಇದನ್ನು ನಾನು ಸುಮಾರು ಸಲ ನಮ್ಮ ಮನೇಲಿ ನಾನು ನೋಡಿದ್ದೀನಿ. ಈ ಸಲ ವಿಡಿಯೋಗೆ ಸಿಕ್ತು, ಎಲ್ಲರೂ ನೋಡ್ಬೋದು. ಈ ರೀತಿ ಆಶೀರ್ವಾದ ಮಾಡಿದ್ರ ರಾಯರು ಮೊದಲನೇ ಬಾರಿಗೆ. ಅದಾದಮೇಲೆ ನಾನು ಮತ್ತೆ ಆ ಜಾಗಕ್ಕೆ ಪರ್ಪಲ್ ಬೇಡ ಅಂದ್ಬಿಟ್ಟು ಬೇರೆ ತುಳಸಿ ಇಟ್ಟು ಮತ್ತು ಒಂದು ಗುಲಾಬಿನ ಇಟ್ಬಿಟ್ಟು ನಾನು ಮತ್ತೆ ಕೆಲಸ ಮಾಡ್ತಾಯಿರ್ತೀನಿ ದೇವ್ರ ಮನೇಲಿ. ಪೂಜೆಗೆ ನೋಡೋದಕ್ಕಷ್ಟೇ ಚೆನ್ನಾಗಿ ಕಾಣಿಸ್ತಿರುತ್ತೆ, ಆದರೆ ಪ್ರಿಪ್ರೇಷನ್ ತುಂಬ ಇರುತ್ತೆ. ಮಾಡ್ತಿರೋ ಸಮಯದಲ್ಲಿ ರಾಯರು ಆ ಗುಲಾಬಿನೂ ಕೂಡ ಎಷ್ಟು ಚೆನ್ನಾಗಿ ಅಲುಗಾಡಿಸಿ ಫುಲ್ ಎಲ್ಲ ಗುಲಾಬಿ ಜೊತೆಗೆ ಮಲ್ಲಿಗೆ ಹೂನು ಕೆಳಗಡೆ ಸ್ಟ್ರಿಂಗ್ಸ್ಗೆ ಮಲ್ಲಿಗೆ ಹೂ ಮಡಿಸಿರ್ತೀನಿ. ಮೇಲಿಂದ ಗುಲಾಬಿ ಬೀಳುವಾಗ ಮಲ್ಲಿಗೆ ಹೂ ಕೂಡ ಬೀಳುತ್ತೆ. ಇದು ಎರಡನೇ ಆಶೀರ್ವಾದ ಆಗಿರುತ್ತೆ ನನಗೆ ಪೂಜೆಗೂ ಮುಂಚೆನೇ ಮನೇಲಿ ಇವತ್ತು. ಆ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಹಾಕ್ತೀನಿ, ನೋಡ್ಬೋದು.
ಹಾಗೆ ಪೂಜೆಗೂ ಮುಂಚೆ ಹಾಲಲ್ಲಿರೋ ರಾಯರು ಕೂಡ ನನಗೆ 4:16 ಬೆಳಗಿನ ಜಾವ ಅವಾಗ ಆಶೀರ್ವಾದ ಮಾಡ್ತಾರೆ. ಅದು ವಿಡಿಯೋಗೆ ಬರಲಿಲ್ಲ, ಬಟ್ ಎತ್ಕೊಂಡೆ. ಇದಾದಮೇಲೆ ನಾನು ಅಭಿಷೇಕನ ಶುರು ಮಾಡ್ತೀನಿ. ಆವಾಗ ನಿಮಗೆಲ್ಲ ಯಾವ ರೀತಿ ಕೊಟ್ಟರು ಅನ್ನೋದನ್ನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹಾಕ್ತೀನಿ. ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳೇ, ನಮ್ಮನೆ ಅಭಿಷೇಕ ಪೂಜೆ ವಿಡಿಯೋನ ನೋಡಿ ತುಂಬ ಜನ ನಮ್ಮ ಕಷ್ಟಗಳನ್ನ ರಾಯರ ಹತ್ರ ಕೇಳ್ಕೊಳ್ಳಿ, ಪ್ಲೀಸ್ ಕೇಳ್ಕೊಳ್ಳಿ ಅಂತ ಕಮೆಂಟ್ ಮೂಲಕ ತಿಳಿಸಿದ್ದಾರೆ ರಾಯಪ್ಪ. ಅವ್ರಿಗೆಲ್ರಿಗೋಸ್ಕರ ನಿಮ್ಮ ಹತ್ರ ಪ್ರಾರ್ಥನೆ ಮಾಡಿ ಈ ಅಭಿಷೇಕ ಈ ಪೂಜೆನ ಶುರು ಮಾಡ್ತೀನಿ ರಾಯಪ್ಪ. ಎಲ್ರಿಗೂ ಆಶೀರ್ವಾದ ಕೊಡಿ ರಾಯಪ್ಪ. ಹಾಗೆ ಪ್ರತಿಯೊಬ್ಬರು ಇಷ್ಟ ಕಷ್ಟಗಳನ್ನ ಈಡೇರಿಸ್ಕೊಡಿ ರಾಯಪ್ಪ. ರಾಯಪ್ಪ ತುಂಬಾ ಕ್ರಿಟಿಕಲ್ ಆಗಿದೆ ರಾಯಪ್ಪ ಇವ್ರ ಪ್ರಾಬ್ಲಮ್ಮು. ಮಂಜುಳಾ ಗಣೇಶ್ ಅಂತ ರಾಯಪ್ಪ. ಅವರು ನಿನ್ನೆ ಸಂಜೆ ತಾನೇ ಕಮೆಂಟ್ ಮಾಡಿದರು, ಅವರಣ್ಣ ಐಸಿಯುವಲ್ಲಿದ್ದಾರಂತೆ ರಾಯಪ್ಪ. ಕಫ ಏನೋ ತುಂಬ ಬ್ಲಾಕ್ ಆಗಿ ಹಾರ್ಟ್ ಬೀಟ್ಗೆ ಪ್ರಾಬ್ಲಮ್ ಆಗಿದೆ ಅಂತೆ ರಾಯಪ್ಪ. ಇನ್ನು 24 ಅವರ್ಸ್ ಅಷ್ಟೇ ನಾವು ಟೈಮ್ ಕೊಡೋದು. ತುಂಬ ಕ್ರಿಟಿಕಲಲ್ಲಿದ್ದಾರಂತೆ ರಾಯಪ್ಪ. ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರಂತೆ. ಅವ್ರು ಹೇಳಿದ್ರು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ಪ್ಲೀಸ್ ರಾಯಪ್ಪ, ಆ ಜೀವಕ್ಕೆ ಏನೂ ತೊಂದರೆ ಆಗದೆ ಏನು ಟೈಮ್ ಕೊಟ್ಟಿದ್ದಾರೆ 24 ಅವರ್ಸ್ ಮಾತ್ರ ಅಂತ, ಅದನ್ನು ತೆಗೆಸಿ ರಾಯಪ್ಪ, ಅವ್ರಿಗೆ ಜೀವದಾನ ಮಾಡು ರಾಯಪ್ಪ. ಅವರು ಚೆನ್ನಾಗಾಗೋ ಥರ ಮಾಡಿ ರಾಯಪ್ಪ. ಪ್ಲೀಸ್ ರಾಯಪ್ಪ, ಈ ಅಭಿಷೇಕ ಈ ಪೂಜೆ ಅವ್ರಿಗೋಸ್ಕರನೇ ಅಂತಲೇ ಹೇಳ್ತೀನಿ ರಾಯಪ್ಪ. ಪ್ಲೀಸ್ ರಾಯಪ್ಪ, ಅವ್ರನ್ನ ಕಾಪಾಡು ರಾಯಪ್ಪ. ಅವ್ರು ಪಡ್ತಿರೋ ಈ ಕಷ್ಟದಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಅವ್ರಿಗೆ ಜೀವದಾನ ಮಾಡು ರಾಯಪ್ಪ. ಪ್ಲೀಸ್ ರಾಯಪ್ಪ, ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಪ್ಲೀಸ್ ರಾಯಪ್ಪ, ಪ್ಲೀಸ್. ಸುಷ್ಮಾ ಅಂತ ರಾಯಪ್ಪ, ಇವರು ಲಾಸ್ಟ್ ವೀಕೆ ಕೇಳಬೇಕಿತ್ತು ಇವ್ರ ಬಗ್ಗೆ, ನಾನು ಕೇಳಿರಲಿಲ್ಲ. ಇವ್ರ ಮಗುಗೆ ಮಾತು ಬರಲ್ವಂತೆ, ತುಂಬ ಹಠ ಮಾಡುತ್ತಂತೆ ರಾಯಪ್ಪ ಮಗು. ಮತ್ತು ಅವ್ರ ಅಮ್ಮನ ಮಾತೇ ಕೇಳಲ್ಲ ಪಾಪ ರಾಯಪ್ಪ. ಮಾತು ಬರ್ದಿರೋ ಮಕ್ಕಳು ಹೇಗೆ ಅರ್ಥ ಮಾಡ್ಕೊಳ್ತಾರೆ, ಹಠ ಮಾಡೋದೇ ಹೆಚ್ಚಲ್ವಾ. ದಯವಿಟ್ಟು ರಾಯಪ್ಪ, ಇವ್ರ ಮಗುಗೆ ಮಾತು ಬರೋ ರೀತಿ ಮಾಡಿಕೊಡಿ ರಾಯಪ್ಪ. ಆ ಮಗುಗೆ ಮಾತು ಬರೋ ಥರ ಮಾಡಿ, ಅವ್ರ ತಾಯಿ ಹೇಳೋ ಮಾತನ್ನ ಕೇಳಿ ಮಗು ಚೆನ್ನಾಗಿರೋ ಹಾಗೆ ಮಾಡಿ ರಾಯಪ್ಪ. ಇದೊಂದೇ ಅಲ್ಲ ರಾಯಪ್ಪ, ಮಕ್ಕಳಿಗೆ ಮಾತು ಬರ್ತಿಲ್ಲ ಅನ್ನೋ ಸಮಸ್ಯೆ ಇನ್ನೂ ಇಬ್ಬರು ಮಕ್ಕಳಲ್ಲಿ ಹೇಳಿದ್ದಾರೆ ರಾಯಪ್ಪ. ಅದನ್ನು ನಾನು ತಿಳಿಸ್ತಾ ಹೋಗ್ತೀನಿ ರಾಯಪ್ಪ.
ರಾಯಪ್ಪ. ಸರ್ಸ ಅಂತ ಹೇಳಿ ರಾಯಪ್ಪ, ಇವ್ರ ಮಗಳು MBBS long ಟರ್ಮ್ಗೆ ಟ್ರೈ ಮಾಡ್ತಿದ್ದಾರಂತೆ, ಆ ಸೀಟು ಮಾಡಿಸ್ಕೊಡಿ ರಾಯಪ್ಪ ಪ್ಲೀಸ್ ರಾಯಪ್ಪ. ಈ ಮೇ 5ಗೆ ಎಕ್ಸಾಮ್ ಬರಿತಿದ್ದಾಳಂತೆ, ಸೀಟ್ ಸಿಗೋ ಹಾಗೆ ಆಶೀರ್ವಾದ ಮಾಡಿ ರಾಯಪ್ಪ ಇವ್ರ ಮಗಳಿಗೆ. ನೆಕ್ಸ್ಟು ರಾಯಪ್ಪ ಆಶಾ ಅಂತ ಹೇಳಿ ಇವರು ಮೆಟ್ಲು ಹತ್ತುವಾಗ ಕಾಲು ಜಾರು ಬಿದ್ದು ಕಾಲೇಟ್ ಮಾಡ್ಕೊಂಡಿದ್ದಾರಂತೆ ರಾಯಪ್ಪ. ಅವ್ರಿಗೆ ಎದ್ದು ಓಡಾಡೋದಕ್ಕೂ ಆಗಲ್ವಂತೆ ರಾಯಪ್ಪ. ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ. ಏನು ಏಟಾಗಿದೆ ಏನೋ ನನಗೆ ತಿಳಿದು ರಾಯಪ್ಪ. ಮೊದಲು ರೀತಿ ಅವರು ಎದ್ದು ಓಡಾಡಿ ಕಾಲಿಗೆ ಚೈತನ್ಯ ಅನ್ನೋದನ್ನ ಕೊಟ್ಟು ಅವರು ಮೊದಲು ರೀತಿ ಎದ್ದು ಓಡಾಡೋ ರೀತಿ ಮಾಡಿ ರಾಯಪ್ಪ. ಅವ್ರನ್ನ ಕಾಪಾಡು ರಾಯಪ್ಪ, ಅವ್ರು ಪಡ್ತಿರೋ ಕಷ್ಟದಿಂದ ಅವ್ರನ್ನ ಪಾರು ಮಾಡು ರಾಯಪ್ಪ. ನೀಲ ಅಂತ ರಾಯಪ್ಪ, ಇವ್ರ ಮಗಳಿಗೆ MBBS seat ಸಿಗೋ ಥರ ಆಶೀರ್ವಾದ ಮಾಡಿ ರಾಯರ ಹತ್ರ ಕೇಳ್ಕೊಡಿ ಅಂತ ಹೇಳಿದ್ದಾರೆ ರಾಯಪ್ಪ. ಇನ್ನೊಬ್ಬರು ರಾಯ ಜಗದೀಶ್ ಬಾಬು ಅಂತ ರಾಯಪ್ಪ, ಇವ್ರಿಗೆ ಮಾನಸಿಕವಾಗಿ ಹಿಂಸೆ ಆಗ್ತಿದೆಯಂತೆ ರಾಯಪ್ಪ. ಪ್ಲೀಸ್ ಇವ್ರನ್ನ ಈ ಮಾನಸಿಕ ಹಿಂಸೆಯಿಂದ ಪಾರು ಮಾಡಿ ಮನಃಶಾಂತಿ ಅನ್ನೋದನ್ನು ಕೊಟ್ಟು ಕಾಪಾಡು ರಾಯಪ್ಪ ಪ್ಲೀಸ್. ಆವಾಗಲೇ ಹೇಳಿದ್ನಲ್ಲ ರಾಯಪ್ಪ, ನೇತ್ರ ವಿಸ್ಮಯಿ ಅಂತ ರಾಯಪ್ಪ. ಆವಾಗಲೇ ಒಂದು ಮಗುಗೆ ಮಾತು ಬರಲ್ಲ ಅಂತ ಕೇಳಿದ್ನಲ್ಲ, ಅದೇ ರೀತಿ ರಾಯಪ್ಪ ಈ ಪ್ರಾಬ್ಲಮ್ ಕೂಡ ಇವ್ರ ಮಗಳಿಗೂ ಕೂಡ ಮಾತು ಬರಲ್ವಂತೆ ರಾಯಪ್ಪ. ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ ರಾಯಪ್ಪ. ಮಗುಗೆ
ಆಟಿಸಮ್
ಪ್ರಾಬ್ಲಮ್ ಇದೆಯಂತೆ ರಾಯಪ್ಪ, ಇವ್ರ ಮಗುನ ಕಾಪಾಡಿ ರಾಯಪ್ಪ. ಈ ಥರ ಎಲ್ಲ ಮಕ್ಕಳಿಗೆ ಕಷ್ಟ ಕೊಡಬೇಡಿ ರಾಯಪ್ಪ. ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ಮಾತು ಬರಲ್ಲ ಅಂದರೆ ಅವ್ರ ತಂದೆ ತಾಯಿಗಳಿಗೆ ತುಂಬ ಕಷ್ಟ ಆಗುತ್ತಲ್ವ ರಾಯಪ್ಪ. ದಯವಿಟ್ಟು ಆ ಮಕ್ಕಳಿಗೆ ಒಳ್ಳೇದು ಮಾಡು ರಾಯಪ್ಪ. ಇನ್ನೊಬ್ಬರು ರಾಯಪ್ಪ ಸೇಮ್ ಪ್ರಾಬ್ಲಮ್, ಇವ್ರ ಹೆಸರು ಶಿವರಾಜು ಅಂತ. ಇದು ಮಗಳಿಗೆ, ಈಗ ಕೇಳ್ತಿರೋದು ಮಗುಗೆ 4 ವರ್ಷ, ಸಚಿನ್ ಅಂತ ಮಗು ಹೆಸರು. ಮಾತು ಬರಲ್ಲ, ಬೇಜಾರಾಗುತ್ತೆ, ಈ ಜೀವನನೇ ಬೇಡ ಅಂತ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಹೌದಲ್ವ ರಾಯಪ್ಪ? ಯಾವುದೇ ತಂದೆ ತಾಯಿಗಳಿಗಾದ್ರೂ ಅವ್ರ ಮಕ್ಕಳು ಮಾತಾಡೋ ವಯಸ್ಸಲ್ಲಿ ಮಾತಾಡಲಿಲ್ಲ ಅಂದರೆ ಪ್ರಾಣ ಹೋಗೋಷ್ಟು ಕಷ್ಟ ಆಗುತ್ತೆ ರಾಯಪ್ಪ. ದಯವಿಟ್ಟು ಈ ಮೂರೂ ಮಕ್ಕಳದು ಒಂದೇ ಥರ ಪ್ರಾಬ್ಲಮ್ ರಾಯಪ್ಪ. ಈ ಮೂರೂ ಮಕ್ಳಿಗೂ ಏನಕ್ಕೆ ಮೂರೂ ಮಕ್ಕಳು ಇದೇ ವಾರ ಕೇಳಿದರೆ ನನಗೆ ಗೊತ್ತಿಲ್ಲ ರಾಯಪ್ಪ. ಈ ಮೂರೂ ಮಕ್ಳಿಗೂ ಮಾತನ್ನೋದನ್ನು ಕೊಟ್ಟು ನೀನು ಮಾತಾಡಿಕೊಂಡು ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಕೊಂಡು ಬದುಕಬೇಕು ರಾಯಪ್ಪ. ಅವ್ರ ತಂದೆ ತಾಯಿಗಳು ಪಡ್ತಿರೋ ಕಷ್ಟದಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಎಲ್ಲ ಮಕ್ಳಿಗೂ ಒಳ್ಳೇದು ಮಾಡು ರಾಯಪ್ಪ ಪ್ಲೀಸ್. ರಾಯಪ್ಪ ಸುಮಿತ್ರಾ ಅಂತ ಗೌರ್ಮೆಂಟ್ ಜಾಬ್ ಬೇಕು, ಗುರುವಾರ ಎಕ್ಸಾಮ್ ಬರೀತಿದ್ದೀನಿ ಅಂದರೆ ಇವತ್ತೇ ರಾಯಪ್ಪ ಎಕ್ಸಾಮ್ ಇರೋದು. ಪ್ಲೀಸ್ ಚೆನ್ನಾಗಿ ಎಕ್ಸಾಮ್ ಬರೆದು ಪಾಸಾಗೋ ಥರ ರಾಯರು ಆಶೀರ್ವಾದ ಮಾಡಲಿ. ಈ ಸಲ ಆದರೂ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗಲಿ ರಾಯಪ್ಪ. ತುಂಬ ಸಲ ಕೆಲಸ ಮಿಸ್ ಆಗ್ತಿದೆಯಂತೆ, ಈ ಸಲ ಆದರೂ ಗೌರ್ಮೆಂಟ್ ಕೆಲಸ ಸಿಗೋ ಥರ ಮಾಡಿಕೊಡಿ ರಾಯಪ್ಪ. ನಾಗರತ್ನ ಅಂತ ರಾಯಪ್ಪ, ಇವ್ರಿಗೆ ಓರಲ್ ಕ್ಯಾನ್ಸರ್ ಆಪ್ರೇಷನ್ ಆಗಿದೆ ರಾಯಪ್ಪ. ಇವಾಗ ಮನೆಗೂ ಹೋಗಿ ಅವಾಗ ಅವಾಗ ಚೆಕಪ್ಗೆ ಅಂತ ಹೋಗಿ ತೋರಿಸ್ಕೊಂಡು ಬರ್ತಿದ್ದಾರೆ ರಾಯಪ್ಪ. ಏನಂದರೆ ಇವ್ರಿಗೆ ಊಟ ಎಲ್ಲ ಮಾಡೋದಕ್ಕಾಗ್ತಿಲ್ಲ, ಅದನ್ನು ಅವ್ರ ಹೆಂಡ್ತಿಗೆ ಇದನ್ನೆಲ್ಲ ನೋಡಿ ಒಂಥರ ಮನಸ್ಸಿಗೆ ಹಿಂಸೆ ಆಗ್ತಿದೆ, ಯಾವಾಗ ಒಳ್ಳೇದಾಗುತ್ತೋ ಅಂತ. ದಯವಿಟ್ಟು ರಾಯಪ್ಪ ಅವರು ಮೊದಲು ರೀತಿ ಊಟ ತಿಂಡಿ ಎಲ್ಲ ತಿಂದ್ಕೊಂಡು ಅವ್ರಿಗೇನು ಆಪ್ರೇಷನ್ ಆಗಿದೆ ಅದೆಲ್ಲ ಕ್ಯೂರ್ ಆಗಿ ನಿಮ್ಮನ್ನೇ ನಂಬಿರೋ ಅಂಥ ಫ್ಯಾಮಿಲಿ ರಾಯಪ್ಪ ಇವರು, ಇವ್ರಿಗೆ ಆಶೀರ್ವಾದ ಮಾಡು ರಾಯಪ್ಪ. ಮೊದಲಿನ ಹಾಗೆ ಇವ್ರ ಜೀವನ ಚೆನ್ನಾಗಿರೋ ಥರ ಆಶೀರ್ವಾದ ಮಾಡಿ ರಾಯಪ್ಪ. ರಾಜೇಶ್ ಅಂತ ರಾಯಪ್ಪ, ಇವರು ಏನೆಲ್ಲ ಕಷ್ಟಪಡ್ತಿದ್ದಾರೆ ಅದರಿಂದ ಇವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಇವ್ರಿಗೆ ನಿಮ್ಮ ಭಕ್ತರು ಕೂಡ ಇವ್ರಿಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು. ಸ್ವಲ್ಪ ಹೆಚ್ಚು ಆಶೀರ್ವಾದ ಕೊಟ್ಟು ಅವರೆಲ್ಲ ಕಷ್ಟಗಳಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ. ಗೀತಾ ರಾಯಪ್ಪ, ಇವ್ರ ಸಂಸಾರಕ್ಕೆ ತೊಂದರೆ ಕೊಡೋರೇ ಜಾಸ್ತಿ ಆಗಿದ್ದಾರಂತೆ ರಾಯಪ್ಪ. ಇವ್ರ ಸಂಸಾರಕ್ಕೆ ಯಾರಿಂದನೂ ಕೆಡುಕಾಗದೇ ಇರೋ ಹಾಗೆ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ ರಾಯಪ್ಪ. ಇವ್ರಿಗೂ ಕೂಡ ನೀವು ಆಶೀರ್ವಾದ ಮಾಡಿ ರಾಯಪ್ಪ. ಯಾರೂ ಏನೂ ತೊಂದರೆ ಕೊಡದೇ ಇರೋ ಹಾಗೆ ಇವ್ರ ಸಂಸಾರನ ಕಾಪಾಡಿಕೊಡಿ ರಾಯಪ್ಪ. ಚಂದು ರಾಯಪ್ಪ, ಇವರು ಎಕ್ಸಾಮ್ ಬರೆದಿದ್ದಾರಂತೆ, ರಿಸಲ್ಟ್ ಬರುತ್ತೆ, ಅದರಲ್ಲಿ ಪಾಸಾಗೋ ರೀತಿ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಕೇಳಿದ್ದಾರೆ ರಾಯಪ್ಪ. ಈ ಹುಡುಗನ ಪಾಸ್ ಮಾಡಿಕೊಡಿ ರಾಯಪ್ಪ. ತನುಜ ರಾಯಪ್ಪ, 15 ವರ್ಷ ಆಯಿತು ಮಕ್ಕಳಿಲ್ಲ ರಾಯಪ್ಪ, ಸಂತಾನ ಭಾಗ್ಯ ಕೊಡಿ ಅಂತ ರಾಯರನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ ರಾಯಪ್ಪ, ಕೇಳಿದ್ದೀನಿ. ಪಲ್ಲವಿ ರಾಯಪ್ಪ, ಯಾವುದೋ ಕೆಲಸಕ್ಕೆ ಅಮೌಂಟ್ ಕೊಟ್ಟಿದ್ದಾರಂತೆ ರಾಯಪ್ಪ, ಆ ಕೆಲಸನ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ, ನಿಮಗೆ ತಿಳಿಸಿದ್ದೀನಿ ರಾಯಪ್ಪ. ಚೈತ್ರ ಅಂತ ರಾಯಪ್ಪ, ಇವ್ರ ಮೊಮ್ಮಗಂಗೆ 10 ವರ್ಷ. ಇವ್ರ ಮಗಳನ್ನ ಅವ್ರ ಅತ್ತೆ ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾರಂತೆ. ಹಾಗೆ ಇವ್ರ ಮಗಳನ್ನ ಮತ್ತು ಮೊಮ್ಮಗನ್ನ ಅವ್ರ ಗಂಡ 3 ವರ್ಷ ಮಗು ಇದ್ದಾಗ ಬಿಟ್ಟು ಹೋಗಿರೋರು ಇನ್ನೂ ಬಂದಿಲ್ವಂತೆ. ದಯವಿಟ್ಟು ರಾಯರ ಹತ್ರ ಪ್ರಾರ್ಥನೆ ಮಾಡಿ, ನನ್ನ ಮಗಳಿಗೆ ನನ್ನ ಮೊಮ್ಮಗಂಗೆ ಒಳ್ಳೆಯದಾಗಲಿ, ಅವ್ರು ಬಿಟ್ಟೋಗಿರೋರಪ್ಪ ಬರಲಿ ಅಂತ ಹೇಳಿದ್ದಾರೆ ರಾಯಪ್ಪ. ಅದನ್ನು ಕೂಡ ನಿಮಗೆ ತಿಳಿಸಿದ್ದೀನಿ. ಇವ್ರಿಗೆಲ್ರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಒಳ್ಳೇದು ಮಾಡು ರಾಯಪ್ಪ. ಶ್ರುತಿ ಅಂತ ರಾಯಪ್ಪ, ಏಪ್ರಿಲ್ 21ಗೆ ಇವ್ರ ತಮ್ಮನ ಮದುವೆ ಇದೆಯಂತೆ. ನಿರ್ವಿಘ್ನವಾಗಿ ಮದುವೆ ಆಗಲಿ. ಅವ್ರ ತಮ್ಮನ ಹೆಸರು ವಿನಯ್ ರೆಡ್ಡಿ, ಹುಡುಗಿ ಹೆಸರು ಶುಕ್ಲಾ ಅಂತ. ಇವ್ರಿಗೆ ಒಳ್ಳೇದು ಮಾಡಿ ರಾಯಪ್ಪ, ಇವ್ರ ಮುಂದಿನ ಜೀವನ ಚೆನ್ನಾಗಿರೋ ಥರ ಬ್ಲೆಸ್ ಮಾಡಿ. ಗುಣ ಅಂತ ರಾಯಪ್ಪ, ಇವ್ರ ಹಸ್ಬೆಂಡು 35 kg ಇದ್ದಾರಂತೆ, ತುಂಬ ಡ್ರಿಂಕ್ಸ್ ಮಾಡ್ತಾರಂತೆ ರಾಯಪ್ಪ, ನೆಮ್ಮದಿನೇ ಇಲ್ವಂತೆ ಈ ಲೇಡಿಗೆ, ಮತ್ತು ಸ್ಮೋಕ್ ಕೂಡ ಮಾಡ್ತಾರಂತೆ ರಾಯಪ್ಪ. ಇವ್ರಿಗಿರೋ ಈ ಕೆಟ್ಟ ಅಭ್ಯಾಸಗಳನ್ನೆಲ್ಲ ದೂರ ಮಾಡು ರಾಯಪ್ಪ, ನೆಮ್ಮದಿ ಅನ್ನೋದನ್ನು ಕೊಡಿ ರಾಯಪ್ಪ. ಈ ಹೆಂಗ್ಸ್ಗೆ ನೆಮ್ಮದಿ ಕೊಟ್ಟು ಇವ್ರ ಗಂಡನಿಗೆ ಇರೋಂಥ ಈ ದುರಭ್ಯಾಸಗಳನ್ನೆಲ್ಲ ದೂರ ಮಾಡಿ ಒಳ್ಳೆ ಮನುಷ್ಯನನ್ನಾಗಿ ಪರಿವರ್ತನೆ ಮಾಡಿ ರಾಯಪ್ಪ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ರಾಯಪ್ಪ. ಎಂಥವ್ರನ್ನೂ ನೀವು ಪರಿವರ್ತನೆ ಮಾಡೇ ಮಾಡ್ತೀರ ರಾಯಪ್ಪ. ಇವ್ರ ಗಂಡನಿಗೆ ಒಳ್ಳೇದು ಮಾಡಿ ರಾಯಪ್ಪ. ಇನ್ನೊಬ್ಬರು ಹೆಸರು ತಿಳಿಸಿಲ್ಲ ರಾಯಪ್ಪ, ಇವರಿಗೆ ಸಂತಾನ ಭಾಗ್ಯ ಬೇಕು ರಾಯರ ಹತ್ರ ಕರುಣಿಸಿ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನೂ ಒಬ್ಬರು ಹೆಸರು ತಿಳಿಸಿಲ್ಲ ರಾಯಪ್ಪ, ಗೌರ್ಮೆಂಟ್ ಜಾಬ್ ಯೋಗ ಬರೋ ಹಾಗೆ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಇನ್ನೂ ಒಬ್ಬರು ಕೂಡ ಹೆಸರು ತಿಳಿಸಿಲ್ಲ ರಾಯಪ್ಪ, ಇವ್ರಿಗೆ ಇನ್ನೊಂದು ಮಗು ಬೇಕು ಕರುಣಿಸಿ. ಇವರು ಯಾರಿಗಾದರೂ ಕಷ್ಟ ಇದೆ ಅಂತ ನಿಮ್ಮ ಹತ್ರ ಬೇಡ್ಕೊಂಡಾಗ ನೀವು ಆಶೀರ್ವಾದ ಮಾಡ್ತೀರಂತೆ ರಾಯಪ್ಪ ಹೂಪ್ರಸಾದದ ಮೂಲಕ. ಆದರೆ ಇವ್ರಿಗೋಸ್ಕರ ಕೇಳ್ಕೊಂಡಾಗ ನೀವು ಹೆಚ್ಚು ಆಶೀರ್ವಾದ ಮಾಡಲ್ವಂತೆ. ನನಗೋಸ್ಕರ ಒಂದ್ಸಲ ಪ್ರಾರ್ಥನೆ ಮಾಡಿ ಮಗು ಬೇಕು ಅಂತ ಹೆಸರು ತಿಳಿಸಿಲ್ಲ, ಕಳಿಸಿದ್ದಾರೆ ರಾಯಪ್ಪ ಕಮೆಂಟ್ ಮೂಲಕ.
ಹೀಗೆ ಯಾರೆಲ್ಲ ನನಗೆ ಕಮೆಂಟ್ ಮೂಲಕ ನನ್ನ ಕಷ್ಟನ ಕೇಳ್ಕೊಳ್ಳಿ ಅಂತ ಹೇಳಿದ್ರಿ, ಅವ್ರಿಗೆಲ್ಲರಿಗೋಸ್ಕರ ರಾಯರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಾದಮೇಲೆ ಅಭಿಷೇಕ ಶುರು ಮಾಡಿದೆ. ಅಭಿಷೇಕ ಆಗಿ ಒಂದೆರಡು ಮೂರು ನಿಮಿಷದಲ್ಲಿ ರಾಯರು ವೀಣೆಯಿಂದ ತುಳಸಿ ಪ್ರಸಾದನ ನಿಮ್ಮೆಲ್ರಿಗೂ ಆಶೀರ್ವಾದದ ರೀತಿ ಕೊಟ್ಟರು. ಅಷ್ಟೇ ಅಲ್ಲ, ಮತ್ತೆ ನಾನು ಇನ್ನೊಂದು ಬಾರಿ ನಿಮ್ಮೆಲ್ರಿಗೋಸ್ಕರ ರಾಯರ ಹತ್ರ ಗುರುಸ್ತೋತ್ರ ಹೇಳಿದೆ. ಗುರುಸ್ತೋತ್ರದ ಕೊನೆ ಭಾಗ ಹೇಳುವಾಗ ನೀವೆಲ್ಲರೂ ಪುಣ್ಯವಂತರ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ರಾಯರು ಮಾತ್ರ ಅವ್ರ ಆಶೀರ್ವಾದದ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮ ಅವರಿಂದ ಕೂಡ ಆಶೀರ್ವಾದ ಮಾಡಿಸಿದ್ರು. ಆ ಕ್ಲಿಪ್ಪಿಂಗ್ಸ್ಗಳನ್ನ ಇವಾಗ ಇಲ್ಲೇ ಹಾಕ್ತೀನಿ, ಅಭಿಷೇಕ ಮುಗಿದ ಮೇಲೆ ನೋಡ್ಬೋದು.
ಶ್ರೀಧಾಮನಿ ನರಿಮಾಧಾವಯ ಮಮ ಬೋಧಾತಿರಹಿತ ಚಿತ್ತಂ ಬಾಧಾಪಹರದ ಸಾಧಾರಣ ಗುಣಮೇಧಾ ವಿವರ ವಿನಾತ್ವಾಂ ರಾಜಾನಸಿ ಗುರು ರಾಜಾಮರವರ ಪೂಜಾಯಿತ ಶರಣಂ ಮೇ ದೋಷಂ ದಿಶ ದಿಶ ದೋಷಂ ಪರಿಹರ ಜೋಷಂ ಕಿಮಸಿ ದಯಾಲೋ ರಾಮಾಕಟಿತಟ ಸೋಮಾನನ ಕುಚ ಸೀಮಾ ರುಚಿಮನುಭೋಕ್ತುಂ ಭೀಮಾಭರಣ ಸುಸಾಮಾದಿಭಿರಪಿ ಮಮಾಪ್ತಮವಧುನೀತೆ ರಾಜಾನಸಿ ಗುರು ರಾಜಾಮರವರ ಪೂಜಾಯಿತ ಶರಣಂ ಮೇ ದೋಷಂ ದಿಶ ದಿಶ ದೋಷಂ ಪರಿಹರ ಜೋಷಂ ಕಿಮಸಿ ದಯಾಲೋ ಘರ್ಮಾಪಹರಣ ಶರ್ಮಾವಹ ತವ ಭರ್ಮಾಭಿಕಲಿತ ಪಾದು ನರ್ಮಾನತ ಜನ ಕರ್ಮಾಯಿತಮಪಿ ಧರ್ಮಾಯಯಸಿ ಮಹಾತ್ಮನ್ ರಾಜಾನಸಿ ಗುರು ರಾಜಾಮರವರ ಪೂಜಾಯಿತ ಶರಣಂ ಮೇ ದೋಷಂ ದಿಶ ದಿಶ ದೋಷಂ ಪರಿಹರ ಜೋಷಂ ಕಿಮಸಿ ದಯಾಲೋ. ವೇಣಾವನಮತಿ ಮೇನಾಬ್ಧಿ ಸಲಿಲಮಾಲಾಮನುಭವಿತಾ ಚೇ ಕೀಲಾಲಧಿಮಣಿಜಾಲಾಕೃತಿ ಯಶಸೋ ಲಾಘವ ಮುದದೇಸ್ಯ.
ಹೀಗೆ ಅಭಿಷೇಕ ಎಲ್ಲ ಆದಮೇಲೆ ನಾನು ರಾಯರ ಹತ್ರ ಮತ್ತೆ ಪ್ರಾರ್ಥನೆ ಮಾಡಿಕೊಂಡೆ, ಎಲ್ರಿಗೂ ನೀವು ಒಳ್ಳೇದು ಮಾಡಿ ರಾಯಪ್ಪ, ಎಲ್ರಿಗೂ ಆಶೀರ್ವಾದ ಮಾಡಿ ಅಂತ. ಆ ಸಮಯದಲ್ಲಿ ರಾಯರು ವೀಣೆಯಿಂದ ಮತ್ತೆ ತುಳಸಿನ ಮಾತ್ರ ಬೀಳಿಸ್ತಾರೆ, ಗುಲಾಬಿ ಅಲ್ಲೇ ಇರುತ್ತೆ. ಆ ರೀತಿ ಆಶೀರ್ವಾದ ಮಾಡ್ತಾರೆ. ಅದಲ್ಲದೆ ಗುರುಸ್ತೋತ್ರ ಹೇಳುವಾಗ ಕೂಡ ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದ ಸಿಗುತ್ತೆ. ಆ ಗುರುಸ್ತೋತ್ರ ಹೇಳುವಾಗ ಕೂಡ ನಾನು ನಿಮ್ಮೆಲ್ರಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ತೀನಿ.
अथ श्रीराघवेन्द्रस्तोत्रं. श्रीपूर्णबोधगुरुतीर्थपयोक्तिपारा कामारिमाक्षमिषमाक्षिरस्पृशन्ति पूर्वोत्तरामिततरङ्गचतुस्सुहंसदेवालिसेवितपराग्रिप्रयोजलग्न जीवेशभेदगुणपूर्ति जगत्सु सत्त्वनीचोच्चभावमुखनग्रणै समेत दुर्वादिजापतिगिलै गुरुराघवेन्द्र वाग्देवता सरितं विमलीकरोतु. श्रीराघवेन्द्र सकलप्रदातस्वपादकञ्जद्वय भक्तिमध्यः अगाद्रिसंवेदनदृष्टिवज्रः क्षामसुरेन्द्रो वतु मां सदायं. श्रीराघवेन्द्रो हरिपादकञ्जनिषेवणाब्धसमस्तसम्पत् देवस्वभावो दिविजद्रुमोऽयमिष्टप्रदो मे सततं स भूयात्. भव्यस्वरूपभवदुःखतूलसङ्गाग्निचर्य सुखधैर्यशाली समस्तदुष्टग्रहनिग्रहेशो दुरत्ययो पल्लवसिन्धुसेतुः निरस्तदोषो निरवद्यवेष प्रत्यर्थिमूकत्वनिदानभाषः विद्वत्परिच्छेय महाविशेषो वाग्वैखरी निर्जितभव्यशेषः सन्तानसम्पत्परिशुद्धभक्तिविज्ञानवाग्देह सुपाठवादीन् तत्त्वा शरीरोत्तसमस्तदोषान् हत्वोऽसनुद्वाद् गुरुराघवेन्द्रः. यत्पादोदकसञ्चयसुरनदिमुख्यापगासान्दिता सङ्ख्यानुत्तमपुण्यसङ्गविलसत्प्रख्यातपुण्यावः दुस्तापत्रे शासनो भुवि महावन्द्यसुपुत्रप्रदो व्यङ्गस्वङ्गसमृद्धिदो ग्रामा पापापहस्तं श्रेये. यत्पादकञ्जरजसा परिभूषिताङ्ग यत्पादपद्ममधुपायितमानसाये यत्पादपद्मपरिकीर्तनजीर्णवाचः स्तब्धशनं दुरितकाननदावभूतं सर्वतन्त्रस्वतन्त्रोऽसौ श्रीमध्वमदमर्दनः विजयेन्द्रकराब्जोद्रसुधीन्द्रवरपुत्रकः श्रीराघवेन्द्रो यतिराट् गुरुर्मस्याद्यभयापः ज्ञानभक्ति सुपुत्राय यशस्वी पुण्यवर्धनः प्रतिवादि जयस्वान्तभेदचिह्नादरो गुरुः सर्वविद्या प्रवीणोऽन्यो राघवेन्द्रान्य विद्यते. अपरोक्षीकृतश्रेष्ठ समपेक्षितभावजः अपेक्षितप्रदातान्यो राघवेन्द्रान्य विद्यते. दया सोमसूर्योपरागे च पुष्यर्कादिसमागमे योनुत्तममिदं स्तोत्रमष्टोत्तरशतं जपेद्भूतप्रेतपिशाचादिपीडा न तस्य न जायते. एतत्स्तोत्रं समुच्चार्य गुरुर्बृन्दावनान्तिके दीपसंयोजनज्ञानं पुत्रलाभो भवेद्ध्रुवं परवादिजयो दिव्यज्ञानभक्त्यादिवर्धनं सर्वाभीष्टार्थप्रवृत्ति सान्नात्र कार्याविचारणः राजचोरमहाव्याघ्रसर्पनक्रादिपीडनं न जायते. स्य स्तोत्रस्य प्रभावनात्र संशयः. यो भक्त्या गुरुराघवेन्द्रचरणं द्वन्द्वं स्मरम्य पठेत् स्तोत्रं दिव्यमिदं सदा न हि भवेत् तस्या सुखं किञ्चन. किन्त्विष्टात् समृद्धिरेव कमलानाथ प्रसादोदयात् कीर्तिर्दिग्विदितविभूतिरतुला साक्षी हयास्योऽत्र हि. इति श्रीराघवेन्द्रार्य गुरुराजप्रसादतः कृतं स्तोत्रमिदं पुण्यं श्रीमद्भिषर्पणाभितः पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनुवे दुर्वादिध्वान्तरवै वैष्णवेन्दीवरेन्दवे श्रीराघवेन्द्र गुरवे नमो अत्यन्तदयालवे. इति श्रीमदप्पणाचार्य विरचित राघवेन्द्र स्तोत्रम्.
ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ತಂದೆ, thanks ಭಗವಂತ. ಶ್ರೀಕೃಷ್ಣ ಪರಮಾತ್ಮನಿಂದ ಹೂಪ್ರಸಾದ ಸಿಕ್ಕಿದೆ. ಈ ರೀತಿ ನಿಮ್ಮೆಲ್ರಿಗೂ ರಾಯರು ಆಶೀರ್ವಾದ ಮಾಡಿದ್ರು. ಅಷ್ಟೇ ಅಲ್ಲ, ಪೂಜೆ ಆದ ಸುಮಾರು ಒಂದು 20-25 ಮಿನಿಟ್ಸ್ ಆದಮೇಲೆ ಮತ್ತೆ ರಾಯರು ಇನ್ನೊಂದು ಬಾರಿ ಹೂಪ್ರಸಾದನ ಮಧ್ಯದಿಂದ ಕೊಟ್ಟರು. ಇದಾದಮೇಲೆ ಶ್ರೀರಾಮಚಂದ್ರ ಅವ್ರ ಫೋಟೋಸಿಂದ ಕೂಡ ನನಗೆ ಇವತ್ತು ಬಲಭಾಗದಿಂದ ಹೂಪ್ರಸಾದ ಆಗಿದೆ. ಇಲ್ಲಿ ನೋಡಿ, ಒಂದು ಈ ಕಡೆ ದೀಪದ ಸೈಡ್ ಇರೋ ಹೂವು ರಾಯರು ಕೊಟ್ಟಿರೋದು. ಪೂಜೆ ಎಲ್ಲ ಆಗಿ ಅವ್ರ ಮುಂದೆನೇ ಒಂದು 5 ನಿಮಿಷ ಕೂತಿದ್ದೆ, ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ ಅಂತ ಕೇಳಿದಾಗ ಅದು ಕೂಡ ದೀಪದ ಹಿಂದೆ ಬಲಭಾಗದಿಂದ ಕೊಟ್ಟರು. ಅದಾದ ಪೂಜೆ ಎಲ್ಲ ಮುಗಿದು ಸುಮಾರು ಹೊತ್ತಾದಮೇಲೆ ಶ್ರೀರಾಮಚಂದ್ರ ಅವರಿಂದ ಗುಲಾಬಿ ಹೂವು ವೀಣೆ ಹಿಂಭಾಗದಲ್ಲಿದೆಯಲ್ಲ ಅಲ್ಲಿ ಕೊಟ್ಟರು. ಇದು ವಿಡಿಯೋಗೆ ಬರಲಿಲ್ಲ. ಅಂತೂ ರಾಯರು ಇವತ್ತು ತುಂಬ ಚೆನ್ನಾಗಿ ನನಗೆ ಆಶೀರ್ವಾದ ಮಾಡಿದ್ರು. ನನಗಿನ್ನೇನು ಬೇಕು ಅನಿಸುತ್ತೆ. ಪ್ರತಿ ಸಲ ನಾನು ದೇವ್ರ ಮನೆಗೆ ಹೋದಾಗ ರಾಯರು ನನ್ನನ್ನು ಹಾಗೆ ಕಳಿಸಲ್ಲ, ಮಧ್ಯಾಹ್ನ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ರಾಯರನ್ನ ಅಚಲವಾಗಿ ನಂಬಿ ಪೂಜಿಸಿ, ನಿಮ್ಮ ಇಷ್ಟ ನಿಮ್ಮ ಕಷ್ಟಗಳನ್ನೆಲ್ಲ ರಾಯರು ಪೂರೈಸ್ತಾರೆ. ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು.